ತಲೆ ಬೆಳ್ಳಗಾಗ್ಲಾರ್ದಾಗ, ಕಣ್ಣು ಮಬ್ಬು ಆಗ್ಲಾರ್ದಾಗ, ಕಿವಿ ಮಂದ ಆಗ್ಲಾರ್ದಾಗ, ಮತ್ತೆ ಜೋಲಿ ಹೋಗೋಕ್ಕೂ ಮುಂಚೆ, ಮೈಯೆಲ್ಲ ಹಣ್ಣು ಆಗೋಕ್ಕೂ ಮುಂಚೆ ಆ ಭಗವಂತನನ್ನ ನಾವು ಪೂಜಿಸಬೇಕು. ಈಗ ಒಂದು ದೃಷ್ಟಾಂತ ಹೇಳ್ತೀನಿ. ಒಬ್ಬ ಅಡ್ವೊಕೇಟ್ ಇದ್ದ. ಅಡ್ವೊಕೇಟು ಇಲ್ಲೆಲ್ಲ ಕೋರ್ಟಲ್ಲಿ ಕೆಲಸ ಮಾಡಿ ವಾದ ಮಾಡೇ ಗೊತ್ತು. ಒಂದು ದಿನ ಆತನಿಗೆ ಮರಣ ಪ್ರಾಪ್ತಿ ಆಯಿತು. ಆವಾಗ ಯಮದೂತರು ಬಂದು ಹಿಡ್ಕೊಂಡು ಹೋದ್ರು. ಆವಾಗ ಕೇಳ್ತಾನೆ ಯಮದೂತನ ಕೇಳ್ತಾನೆ, ನೋಡಪ್ಪ, ನಾನು ಒಬ್ಬ ಸಾಮಾನ್ಯ ಮನುಷ್ಯನನ್ನ ಹಿಡ್ಕೊಂಡು ಬರ್ಬೇಕು ಅಂದರೆ ವಾರೆಂಟ್ ಇಶ್ಯೂ ಮಾಡ್ತೀನಿ, ನೀನು ಯಾವುದೇ ವಾರೆಂಟ್ ಇಲ್ಲ ಏನಿಲ್ಲ, ಸೀದಾ ಬಂದು ಎಳ್ಕೊಂಬಂದಿಯಲ್ಲ ಹೆಂಗೆ ನೀನು ಅಂತ ಕೇಳಿದಾಗ, ನಾನು ಕಳಿಸಿದ್ನಲ್ಲ ಅಂತ ಹೇಳ್ತಾನೆ. ಎಲ್ಲಿ ಕಳಿಸಿದಿ, ಯಾವ ಬರಲೇ ಇಲ್ವಲ್ಲ ಅಂತ ಹೇಳಿದಾಗ, ಮೊಟ್ಟ ಮೊದಲು ನಿನಗೆ ತಲೆಯಾಗ ಕೂದಲ ಬೆಳ್ಳಗೆ ಮಾಡಿದೆ, ನೀನೇನು ಮಾಡಿದೆ, ತಲೆಗೆ ಪೇಂಟ್ ಮಾಡಿಕೊಂಡು ಮೋಸ ಮಾಡಿದೆ. ತದನಂತರ ಇನ್ನೇನು ಈತ ಬರೋದಿಲ್ಲ ಅಂತ ತಿಳ್ಕೊಂಡು ಕಿವಿ ಮಬ್ಬು ಮಾಡಿದೆ. ಕಿವಿ ಮಬ್ಬು ಮಾಡಿದ್ರು ಇಯರಿಂಗ್ಸ್ ಹಾಕೊಂಡು ನೀನು ನನಗೆ ಮೋಸ ಮಾಡಿದೆ. ಇಷ್ಟಾದರೂ ಬರಲಿಲ್ಲ ಅಂತ ತಿಳ್ಕೊಂಡು ಕಣ್ಣು ಮಬ್ಬು ಮಾಡಿದೆ, ಚಸ್ಮಾ ಹಾಕೊಂಡು ನೀನು ಮೋಸ ಮಾಡಿದೆ. ಇಷ್ಟಾದರೂ ಈತ ಆ ಭಗವಂತನ ಸ್ಮರಣೆ ಮಾಡಿಲ್ಲ ಅಂತ ತಿಳ್ಕೊಂಡು ಫಸ್ಟು ಬಾಯಲ್ಲಿರ್ತಕ್ಕಂಥ ಹಲ್ಲನ್ನು ಬಳ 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 ಅಂತ ಉದುರಿಸಿದೆ. ಅಷ್ಟಾದರೂ ನಿನಗೆ ಬುದ್ಧಿ ಬರಲಿಲ್ಲ. ಅದು ಪ್ಲಾಸ್ಟಿಕ್ ಹಲ್ಲು ಕಟ್ಕೊಂಡೆ, ಅಷ್ಟು ಪ್ಲಾಸ್ಟಿಕ್ ಹಲ್ಲು ಕಟ್ಕೊಂಡು ನಿನಗೆ ಮೋಸ ಮಾಡಿದೆ, ಹಾಗಾಗಿ ನಿನಗೆ ನಾವು ಎಳ್ಕೊಂಡು ಬರ್ಬೇಕಾತು ಅಂತ ಹೇಳ್ತಾನೆ. ನೀನೇನಾದರೂ ಭೂಮಿ ಮೇಲಿರುವಾಗ ಯಾವುದಾದ್ರೂ ಪ್ರವಚನ, ಶಿವಾನುಭವ ಕಾರ್ಯಕ್ರಮ, ಪ್ರವಚನ ಇಂಥದ್ದೇನಾದರೂ ಕೇಳಿದೆಯೇನೋ, ಲಿಂಗ ಪೂಜೆ ಏನಾದರೂ ಮಾಡಿದೆಯೇನೋ ಅಂತ ಕೇಳಿದ. ಅಯ್ಯೋ, ಇಷ್ಟೆಲ್ಲ ನಾನು ದುಡ್ಡನ್ನು ಗಳಿಸ್ತೇನೆ, ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತದೆ, ಇಷ್ಟು ದುಡ್ಡನ್ನು ಬಿಟ್ಟು ನಾನೆಲ್ಲಿ ಸಮಯನೇ ಸಿಗಂಗಿಲ್ಲ ನಾನು ಹೋಗೋಕ್ಕೆ, ಅಲ್ಲಿ ಇಷ್ಟು ರೊಕ್ಕ ಬಿಟ್ಟು ಹೆಂಗೆ ಹೋಗ್ಲಿ ರೀ ನಾನು ಅಂತ ಹೇಳಿದಾಗ, ಆಯಿತು, ನೀ ಯಾವುದೇ ಪುಣ್ಯ ಕೆಲಸ ಮಾಡಿಲ್ಲ, ಹಾಗಾಗಿ ಹಾಕ್ರಿ ತನ್ನ ನರಕಕ್ಕೆ ಅಂತ ಹೇಳಿದರು. ಹಾಗಾಗಿ ಇಲ್ಲೇ ಇದೆ, ಎಲ್ಲವೂ ಇಲ್ಲೇ ಇದೆ. ನಾವು ಯಾವುದನ್ನು ನಾವು ಎಷ್ಟು ಪಾಪ ಮಾಡಿದರೂ ಇಲ್ಲೇ ಅನುಭವಿಸ್ತೀವಿ, ಪುಣ್ಯ ಮಾಡಿದರೂ ಕೂಡ ಇಲ್ಲೇ ಅನುಭವಿಸ್ತೀವಿ. ಮುಂದೆ ಗುರಿ ಹಿಂದೆ ಗುರು, ಸಾಯುವುದು ರಣಧೀರರ ಹಿಂಡು. ಮುಂದೆ ಗುರು, ಗುರು ಇಲ್ಲ ಹಿಂದೆ ಗುರಿ ಇಲ್ಲ ಅಂದರೆ ಸಾಯುವುದು ರಣಹೇಡಿಗಳ ಹಿಂಡು.
ನಾವು ಪ್ರಾಯದಲ್ಲಿರುವಾಗಲೇ ಆ ಭಗವಂತನನ್ನ ಸ್ಮರಣೆ ಮಾಡಬೇಕು. ಕಡೆಗೀಲಿಲ್ಲದ ಬಂಡಿ ಒಡೆಗೆಡುವುದು ಮಾಬುದೇ, ಕಡೆಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ ಅಂತೇಳಿ ಶರಣರು ಹೇಳ್ತಾರೆ. ನೋಡ್ರಿ, ಒಂದು ದೊಡ್ಡ ಬಂಡಿ ರೀ, ಡಿಕುಡ್ ಮಾಡಲಿಂದ ತಯಾರು ಮಾಡಿರ್ತಕ್ಕಂತಹ ಬಂಡಿ, ಒಳ್ಳೆ ಸಾಗವಾನಿ ಬಂಡಿ. ಅಂಥ ಬಂಡಿಗೆ ಒಳ್ಳೆ ಗಾನ ಗುಂಗಾನಂತ ಅವನೊಬ್ನು ದೊಡ್ಡ ಫೈಲ್ವಾನ್ ಆಗಿದ್ರು ಕೂಡ ಈ ಬಂಡಿಯಲ್ಲಿ ಎಷ್ಟೋ ಸಾಮಾನು ಸರಂಜಾಮುಗಳನ್ನು ತುಂಬಿಕೊಂಡಿರ್ತಾನೆ. ಆವಾಗ ಬಂಡಿ ಮೊದಲು ಏನು ಮಾಡ್ದ ಈತ, ಕಿಮ್ಮತ್ಗೇಡಿ ಕಡಾಣಿ ಹಾಕೋದನ್ನು ಮರ್ತಿದ್ದ. ಅದು ಇನ್ನೇನು ಬಂಡಿ ಹೋಗ್ತಾ ಇತ್ತು. ಹೋಗುವಂಥ ಸಂದರ್ಭದಲ್ಲಿ ಒಂದು ಹಳ್ಳ ಬಂದಿತ್ತು, ಬಿದ್ದು ಹೋಗ್ಬಿಟ್ಟ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಲಿಂಗ ಮತ್ತು ಆ ಭಗವಂತನ ಸ್ಮರಣೆ, ಬಸವಣ್ಣನವರ ಸ್ಮರಣೆ ಎನ್ನುವಂತಹ ಕಡೆಗೀಲನ್ನು ನಾವು ಹಾಕೊಳ್ಳದೆ ಹೋದರೆ ನಾವು ಅದೇ ಥರ ದಾರಿಯನ್ನು ತಪ್ಪಿ ಹೋಗ್ತೇವೆ. ಹಾಗಾಗಿ ಒಂದು ನಾ ಮೊನ್ನೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಮ್ಮ ಮನೆಯವರು ಗಾಡಿ ಹೊಡ್ಕೊಂಡು ಕರ್ಕೊಂಡ್ ಬರ್ತಾ ಇದ್ರು. ಆವಾಗ ಅಲ್ಲೊಂದು ಬಿದ್ದಿತ್ರಿ ಬಂಡಿ, MA PhD ಆಗಿರ್ತಕ್ಕಂಥ ಬಂಡಿ ರೀ ಅದು. ಅದು ಯಾಕೆ ಬಿದ್ದಿತ್ತಂದರೆ ಕುಡಿಬಾರ್ದಲ್ಲ ಕುಡ್ದಿತ್ತು, ಹಾಗಾಗಿ ಗಟ್ರ ಪಕ್ಕ ಮಲಗಿತ್ತು. ಈ ಥರ ಜೀವನ ನಮಗೆ ಬೇಕಾ? ಯಾವುದೇ ಪ್ರಾಣಿ ಪಕ್ಷಿಗಳಾದರೂ ಕೂಡ ಈ ದುಶ್ಚಟವನ್ನು ಮಾಡೋದಿಲ್ಲ. ಈ ಮನುಷ್ಯ ಹಕ್ಕಿಯಂತೆ ಹಾರಾಡ್ಲಿಕ್ಕೆ ಕಲ್ತಿದ್ದಾನೆ, ಮೀನಿನಂತೆ ಈಜಾಡ್ಲಿಕ್ಕೆ ಕಲ್ತಿದ್ದಾನೆ. ಮನುಷ್ಯ ಮನುಷ್ಯನಂತೆ ಬದುಕೋದನ್ನ ಕಲ್ತಿಲ್ಲ ಅಂತೇಳಿ ಇಲ್ಲಿ ಎಸ್ ರಾಧಾಕೃಷ್ಣನ್ ಅವರು ಹೇಳ್ತಾರೆ. ನಾವು ಈ ಜಗತ್ತಲ್ಲಿ ಏಕೆ ಬಂದಿದ್ದೀವಿ ಅಂದರೆ ಆ ಭಗವಂತನ ಸ್ವರೂಪವ ನಾವಾಗಿರೋದ್ರಿಂದ ಆ ಭಗವಂತನ ಸ್ಮರಣೆಯನ್ನು ನಾವು ಆ ಭಗವಂತನಲ್ಲಿಯೇ ಸೇರಬೇಕು. ಅದು ಬಿಟ್ಟು ಕೆಟ್ಟ ಚಟಗಳನ್ನು ಮಾಡಿ ಇಲ್ಲೇ ನೋವು ಅನುಭವಿಸಿ ಹೋಗೋಕ್ಕೆ ಬಂದವರಲ್ಲ ನಾವು. ಈ ಬಾಡಿಗೆ ಒಂದು ಈ ಜಗತ್ತಿನಲ್ಲಿ ಬಾಡಿಗೆದಾರರು ನಾವು. ಬಾಡಿಗೆ ಮನೆಯಲ್ಲಿ ಇರುವ ಥರ ನಾವಿರಬೇಕು. ಎಂದಾದರೂ ಒಂದು ದಿನ ಬಾಡಿಗೆ ತೀರಿದ ನಂತರ ಆ ಭಗವಂತನಲ್ಲಿಯೇ ಹೋಗೋದು. ಹಾಗಾಗಿ ಬಾಡಿಗೆಯನ್ನು ತೀರಿಸಬೇಕು ಅಂತಂದರೆ ನಾವು ಏನು ಮಾಡಬೇಕು? ಪೂಜೆ ಮಾಡಬೇಕು, ಸೇವೆ ಮಾಡಬೇಕು. ಈಗ ಅಮ್ಮವರು ಮಾಡಿದಾರೆ ನೋಡ್ರಿ ಪ್ರಸಾದ ದಾಸೋಹ. ಯಮನಮ್ಮ ಅಮ್ಮವರು ಪ್ರಸಾದ ದಾಸೋಹವನ್ನು ಮಾಡಿದ್ದಾರೆ. ಇದು ಆ ಭಗವಂತನಿಗೆ ಬಾಡಿಗೆ ಸಲ್ಲಿಸುವ ಮಾರ್ಗ. ಹಾಗಾಗಿ ಈ ರೀತಿಯಾಗಿ ನಾವು ಬಾಡಿಗೆಯನ್ನು ಭಗವಂತನಿಗೆ ಸಲ್ಲಿಸಬೇಕು.
ತಾಯಿಯ ಹೊಟ್ಟೆಯಿಂದ ಮನುಷ್ಯ ಬರುವಾಗ ಉಸಿರು ಇರ್ತದೆ, ಆದರೆ ಹೆಸರು ಇರೋದಿಲ್ಲ. ಈ ಜಗತ್ತನ್ನು ಬಿಟ್ಟು ಹೋಗುವಾಗ ಹೆಸರು ಇರ್ತದೆ, ಆದರೆ ಉಸಿರು ಇರೋದಿಲ್ಲ. ಹಾಗಾಗಿ ನಾವು ಹೆಸರು ಮಾಡಬೇಕು ಅಂತಂದರೆ ಹೇಗಿರಬೇಕು? ಜ್ಞಾನಾಸಕ್ತರಾಗಬೇಕು. ಭಗವಂತನ ಸ್ಮರಣೆ, ಧ್ಯಾನ, ಪೂಜೆ ಇವೆಲ್ಲವನ್ನು ನಾವು ಮೈಗೂಡಿಸ್ಕೊಳ್ಬೇಕು. ಈಗ ನೋಡ್ರಿ, ನಾವು ಒಂದು ನೀರು ಕುಡಿತೀವಿ, ಬೋರ್ವೆಲ್ ನೀರು ಏನೋ ನೀರು ಯಾವತ್ತೂ ಕುಡಿಯಲ್ಲ ರೀ ನಾವು. ಅದರಲ್ಲಿ ಕ್ರಿಮಿ ಕೀಟಗಳಿರ್ತಾವು ಅಂತಂದು ಫಿಲ್ಟರ್ ಮಾಡಿ ನೀರು ಕುಡಿತೀವಿ. ಆದರೆ ನಾವು ವಿಚಾರಗಳನ್ನು ತಲೆಗೆ ಹಾಕೋಬೇಕಂದ್ರೆ ಯಾವುದೇ ಫಿಲ್ಟರ್ ಮಾಡಲ್ರಿ. ಯಾರು ಹೇಳಿದ್ದ ಬಂತು, ಯಾರು ಬಿಟ್ಟಿದ್ದ ಬಂತು, ಯಾರು ಏನು ಹೇಳ್ತಾರೆ ಅದನ್ನೇ ನಂಬ್ತೀವಿ. ಆ ರೀತಿ ನಾವು ವಿಚಾರಗಳನ್ನು ಕೂಡ ಫಿಲ್ಟರ್ ಮಾಡಿ, ನಾವು ನೀರು ಹೇಗೆ ಫಿಲ್ಟರ್ ಮಾಡಿ ಕುಡಿತೀವೋ ಅದೇ ರೀತಿ ವಿಚಾರಗಳನ್ನು ಕೂಡ ಫಿಲ್ಟರ್ ಮಾಡಿ ನಾವು ನಮ್ಮ ತಲೆಯೊಳಗೆ ಹಾಕೋಬೇಕು. ಒಬ್ಬ ಶ್ರೀಮಂತನ ಮನೆಯಲ್ಲಿ ಒಂದು ಬಂಗಾರ ಬೆಳ್ಳಿಯ ದೀಪ ಉರಿಸಿದ್ರೂ ಕೂಡ ಒಂದೇ ಬೆಳಕು ಕೊಡ್ತದೆ. ಒಬ್ಬ ಬಡವನ ಮನೆಯಲ್ಲಿಯೂ ಕೂಡ ಇದು ಮಣ್ಣಿನ ಪಣತೆಯಲ್ಲಿ ಉರಿಸಿದ ದೀಪವೂ ಕೂಡ ಒಂದೇ ಬೆಳಕು ಕೊಡ್ತದೆ. ಆತ ಶ್ರೀಮಂತ ಇದ್ದಾನ, ಆ ಥರ ಪೂಜೆ ಮಾಡ್ತಾನ, ಈ ಥರ ಪೂಜೆ ಮಾಡ್ತಾನ, ಆತಗ ದೇವರು ಒಲಿತಾನೆ ಬಿಡು ಅಂತೇಳಿ ನಾವು ಕೈಕಟ್ಟು ಕೂಡಬಾರ್ದು. ಆ ಹೋಮ, ಹವನ ಇವೆಲ್ಲವನ್ನು ಮಾಡಿದ ತಕ್ಷಣ ಆ ದೇವರೇನು ಒಲಿದು ಬರೋದಿಲ್ಲ. ನಾವು ನಮ್ಮ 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 ಸ್ವ ಇಚ್ಛೆಯಿಂದ ನಮ್ಮ ಮಾರ್ಗದತ್ತ ಒಳ್ಳೆಯ ಸನ್ಮಾರ್ಗದಿಂದ ಆ ಭಗವಂತನನ್ನು ಪೂಜೆ ಮಾಡಿದಾಗ ಮುಕ್ತಿಯನ್ನು ಸಿಗ್ತದೆ. ಈ ನೋಡ್ರಿ.